ಅಕೌಂಟಲ್ಲಿರೋ ದುಡ್ಡೆಲ್ಲ ಹೋಗ್ಬಿಟ್ಟಿದೆ ಕಣೆ, ಎಲ್ಲ ಕಟ್ ಮಾಡ್ಕೊಬಿಟ್ಟಿದ್ದಾರೆ. ಎಲ್ಲ ಬ್ಯಾಂಕವರೆಲ್ಲ ಕಟ್ ಮಾಡಿಕೊಂಡ್ರು. ಈ ರೀತಿ ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ, ನೀವು ಅಕ್ರಮವಾಗಿ ಈ ರೀತಿ ಎಲ್ಲ ಸಂಪಾದನೆ ಮಾಡಿದ್ದೀರಾ, ನಿಧಿ ಎಲ್ಲ ಕಾನೂನು ಪ್ರಕಾರ ಎಲ್ಲ ಈ ರೀತಿ ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿ ಎಲ್ಲನ ನಮ್ಮ ಅಕೌಂಟಲ್ಲಿರೋ ದುಡ್ಡು ಎಲ್ಲ ಪ್ರತಿ ಲೋಡು. ನಮಗೇನು ಒಂದು ಒಂದು ಎಕರೆನೂ ಆಸ್ತಿ ಇಲ್ಲ, ನಮಗಿರೋದೇ ಇವಾಗ ಹೋಟೆಲ್ ಅಷ್ಟೇ. ಡಾಬಾ ಎಲ್ಲ ಇದು ಮಾಡಿದ್ರು, ಹೋಟೆಲ್ ಬೇಕು ಸರ್ ಅಂತೇಳಿ ನಾನು ಮಾತಾಡಿಕೊಂಡು ಹೋಟೆಲ್ ಒಂದು ಬಿಡಿಸ್ಕೊಂಡಿದ್ದೀನಿ. ಹ್ಞೂ ಇವಾಗ ನಮ್ಮ ಮನೆ ಮತ್ತು ನಮ್ಮ ಹೋಟ್ಲು ಅಷ್ಟು ಬಿಟ್ಟರೆ ನಮಗಿನ್ನೇನೂ ಇಲ್ಲ. ಒಂದು ಎಕರೆ ಜಮೀನೂ ಇಲ್ಲ, ಎಲ್ಲ ಜಮೀನೂ ಸರ್ಕಾರನೇ ವಶಪಡಿಸ್ಕೊಂಡೈತೆ.
ಅಯ್ಯೋ ದೇವ್ರೆ, ಐವತ್ತರವತ್ತು ಎಕರೆ ಹೊಲ ಥೋ, ಇವತ್ತು ಯಾತು ಇಲ್ದಂಗೆ ಆತಲ್ಲಪ್ಪ. ನಾನೇ ಮೇಲನ್ನಂಗಿದ್ದೆ. ಥೋ ಹೋಗು. ಹ್ಞೂ ಅಲ್ಲ, ಇವಾಗ ಬರೀ ಹೋಟೆಲ್ಲಾಗು ಈ ಮನೆ ಅಷ್ಟೇ. ಹ್ಞೂ ಬೇರೆ ಇನ್ನೇನು ಇಲ್ಲ ನಮಗೆ. ಇವಾಗ ಆದಾಯ ಬರೋ ಅಂತ ದುಡ್ಕೊಂಡು ತಿಂಬೋದಂದರೆ ಹೋಟ್ಲೇನೆ. ಹ್ಞೂ ಬಿಡು, ಅದು ಮಾಡಲಿಲ್ಲ ಅಂದ್ರೆ ನಮ್ಮದು ಹ್ಞೂ ಹೊಲ ಐತೆ, ದುಡ್ಡು ಐತೆ ಅಂತ ಅನ್ಕೊಂಡಿದ್ದೆ. ಹಂಗಾದ್ರೆ ಇವಾಗ ಒಂದು ಯಾತು ಒಂದು ಲಕ್ಷ ದುಡ್ಡೂ ಇಲ್ಲ ನಮ್ಮ ಹತ್ರ.
ಏನೂ ಇಲ್ಲ, ಎಲ್ಲರ ಅಕೌಂಟಲ್ಲಿರೋದನ್ನು ಕಟ್ಟಾಗ್ಬಿಟ್ಟೈತೆ. ಹ್ಞೂ ಮೊನ್ನೆ ಅದೇ ನಮ್ಮನ್ನು ಬಿಡಿಸ್ಕೊಂಬರೋಕ್ಕೆ ಸ್ವಲ್ಪ ದುಡ್ಡು ಬಿಡಿಸ್ಕೊಂಡೈತೆ ಶಿವಾನಿ, ಅಷ್ಟು ಬಿಟ್ಟರೆ ಎಲ್ಲಿದ್ದು ಇದ್ದಿದ್ದೆಲ್ಲ ಕಟ್ಟಾಗ್ಬಿಟ್ಟೈತೆ. ಏನು ಒಂದು ರೂಪಾಯಿ ದುಡ್ಡಿಲ್ಲ, ಏನಿಲ್ಲ, ನಮಗೊಂದು ಏನೂ ಆಸ್ತಿನೇ ಇಲ್ಲ. ಹ್ಞೂ ಎಲ್ಲ ಕಟ್ ಮಾಡ್ಕೊಂಡಿದ್ದಾರೆ.
ನಾನೊಂದು ಅರ್ಧ ತಗೊಂಡು ಒಂದು ಅರ್ಧನಾದ್ರೂ ಕೊಡ್ಬೋದು ಅಂದ್ಕೊಂಡಿದ್ದೆ. ಹ್ಞೂ ನಮ್ಗೆ ಇಷ್ಟು ಎಕರೆ ಅಂತ ಕೊಡಬೇಕಪ್ಪ, ಹೆಂಗೆ ಅವರೆಲ್ಲ ವಶಪಡಿಸ್ಕೊಂಡ್ರು? ಹಾಂ, ಯಾಕೆ ಯಾಕೆ ಈ ರೀತಿ ಮಾಡಿದ್ರು ನೋಡಪ್ಪ, ಎಷ್ಟು ಮೋಸ. ಹ್ಞೂ ಅಲ್ಲ, ನಾವು ಸಂಪಾದನೆ ಮಾಡಿದ್ದ ಕಿತ್ಕೊಬಿಡುತ್ತೆ ಹ್ಞೂ ಸರ್ಕಾರ. ಅಲ್ಲ, ನಾನು ಸಂಪಾದನೆ ಮಾಡಿರೋದು, ನಾವು ಕಷ್ಟಪಟ್ಟು ದುಡ್ದು ತಗೊಂಡಿರೋ ಅಂಥ ಜಮೀನು ಎಲ್ಲ ಅವರು ವಶಪಡಿಸ್ಕೊಬಿಟ್ರೆ ಗೌರ್ಮೆಂಟಿಗೆ ಏನು ಮಾಡಬೇಕು ಈ ರೀತಿ ಮಾಡಿದ್ರೆ ನಾವು ಅಂತ? ಹಾಂ, ನಾವು ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡಿದ್ವಿ ಬಿಡು, ಹೊಲ ಆದರೂ ಹೋಯ್ತಲ್ಲ, ಒಂದಲ್ಲ ಒಂದಿನ ಮಾರ್ಕೊಂಡಾದರೂ ತಿನ್ಬೋದು ಹೊಲನ ಅಂತ ಹೇಳಿ ನಾವು ಎಷ್ಟು ಆಸೆಗಿದ್ವಿ. ಆದರೆ ನೋಡು ಯಾವ ರೀತಿ ಇದನ್ನು ಮಾಡಿದ್ರು ಅಂತ. ಅಯ್ಯೋ ದೇವ್ರೆ, ಹೋಗು. ಹ್ಞೂ ಇದೊಳ್ಳೆ ಸವಾಸ ಆಯಿತು ನಮಗೆ.
ಏನು ಮಾಡೋಣ ಇವಾಗ ನಮಗೆ ಹೋಟ್ಲು ಬಿಟ್ಟರೆ ಇನ್ನೇನೂ ಇಲ್ಲ. ಹ್ಞೂ ಏನೂ ಇಲ್ಲ ನಮ್ಗೆ. ಹೋಟೆಲಲ್ಲಿ ಇವಾಗ ದುಡ್ಕೊಂಡು ತಿನ್ನಬೇಕು, ಅದನ್ನು ಎಲ್ಲ ವಶಪಡಿಸ್ಕೊಂಬಕ್ಕೆ ನೋಡಿದ್ರು. ಇದು ನಾವು ಸ್ವಂತ ದುಡಿಮೆಯಿಂದ ಮಾಡ್ಕೊಂಡಿರೋದು ಅಂತ ಹೇಳಿ ನಾನು ಮಾತಾಡ್ಕೊಂಡು ಅದನ್ನು ಬೀಗ ಹಾಕಕ್ಕೆ ಬಂದಿದ್ರು, ಅಲ್ಲೇ ಸೀಸ್ ಮಾಡ್ತೀವಿ ಅಂತ ಹೇಳಿ. ಅದಕ್ಕೆ ಈ ರೀತಿ ಎಲ್ಲ ಮಾಡಬೇಡ್ರಿ ಅಂತೇಳಿ ಮಾತಾಡ್ಕೊಂಡು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಅದನ್ನು ಬಿಡಿಸ್ಕೊಂಡಿದ್ದೀನಿ. ಹ್ಞೂ ಡಾಬಾ ಮತ್ತು ಹೋಟ್ಲು ಇವೆರಡರಾಗ ಯಾವುದಾದ್ರೂ ಒಂದು ಅಷ್ಟೇ ಅಂತಂದರು. ಅದಕ್ಕೆ ಅದನ್ನು ಹೋಟ್ಲು ಅಂತ ತಗೊಬಿಟ್ಟೆ. ಏನು ಮಾಡೋಣ, ಥು, ನಾವೆಲ್ಲ ಕಳ್ಕೊಬಿಟ್ವಿ ರೀತಾ, ಎಲ್ಲ ಕಳ್ಕೊಬಿಟ್ವಿ.
ಯಾಕಮ್ಮ ಏನಾಯಿತು? ಏ ನಮ್ಗೆ ಏನು ಇವಾಗ ಆಸ್ತಿ ಇಲ್ಲ, ಏನು ಕೊಡೋದಿಲ್ಲ ಅಂತೇಳಿ ನೋಟಿಸ್ ಕೊಟ್ಟೋದ್ರಂತೆ. ಏನು ಆಸ್ತಿ ನಿಮಗಿಲ್ಲ, ಅಕ್ರಮವಾಗಿ ಈ ರೀತಿ ಮಾಡಿರೋದಕ್ಕೆ ಎಫ್ ಐ ಆರ್ ಆಗಿರೋದಕ್ಕೆ ನಿಮ್ಮ ಮೇಲೆ ಈ ರೀತಿ ಕೇಸ್ ಐತೆ, ಅದಕ್ಕೆ ಏನು ಕೊಡೋಕ್ಕಾಗಲ್ಲ ಆಸ್ತಿನ. ನೋಡಿ ಹೋಟ್ಲು ಒಂದೇನೆ ಕೊಡೋದು ಅಂತೇಳಿ ಹೋಟ್ಲು ಒಂದು ಕೊಟ್ಟೋಗಿದಾರಂತೆ, ಡಾಬಾ ಎಲ್ಲನ ಅವರೇನೆ ತಗೊಂಡಿದಾರಂತೆ. ನಮಗೇನು ಒಂದು ಎಕರೆನೂ ಆಸ್ತಿ ಕೊಟ್ಟಿಲ್ವಂತೆ. ಐವತ್ತು ಎಕರೆ ಜಮೀನು. ಹಾಂ ನೋಡು, ನನ್ನ ಹೆಸರಲ್ಲಿ ಒಂದು ಹತ್ತು ಕೋಟಿ ಇತ್ತು, ಇವು ನಿಮ್ಮ ಅಪ್ಪನ ಹೆಸರಲ್ಲಿ ಒಂದು ಹತ್ತು ಕೋಟಿ, ಎಲ್ಲ ಒಂದು ಐದೈದು ಕೋಟಿ ಆರಾರು ಕೋಟಿ ನಿಮ್ಮ ಹೆಸರಿಗೂ ಎಲ್ಲ ನನ್ನ ದುಡ್ಡೆಲ್ಲ ಮಡಗಿದ್ದೆ, ಅದೆಲ್ಲ ಕಟ್ ಮಾಡ್ಕೊಬಿಟ್ಟವ್ರೆ. ಹ್ಞೂ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ, ಟ್ಯಾಕ್ಸ್ ಕಟ್ಟಿದ್ರು ಇಷ್ಟೊಂದು ದುಡ್ಡು ಅಂತ ಹೇಳಿ ಎಲ್ಲ ಅವರು ವಶಪಡಿಸ್ಕೊಂಡಿದ್ದಾರೆ. ಹ್ಞೂ ಒಂದು ರೂಪಾಯಿ ದುಡ್ಡು ಇಲ್ವಂತೆ ಅಕೌಂಟಲ್ಲಿ. ಇವಾಗ ಹಿಂಗಾಗ್ಬಿಟ್ಟೈತಂತೆ. ಏನು ಮಾಡೋದು ಶಿವಾನಿ? ನಾವು ಇಟ್ಕೊಂಡಿರೋ ದುಡ್ಡೆಲ್ಲ ಹೋಗ್ಬಿಡ್ತು. ಹ್ಞೂ ನಾವು ಎಷ್ಟು ಜೋಪಾನದಾಗಿ ಕಾಪಾಡ್ಕೊಂಡಿದ್ವಿ. ಥೂ, ನಾವು ಎಲ್ಲರ ಎದುರಿಗೂ ಬೀದಿಗೆ ಬೀಳೋ ಅಂತ ಪರಿಸ್ಥಿತಿ ಬಂತಲ್ಲಪ್ಪ ಅನಿಸುತ್ತೆ. ಈಗ ದುಡ್ಡೆಲ್ಲ ಕಟ್ ಮಾಡ್ಕೊಂಡ್ರಂತೆ ನಮ್ಮ.
ಒಂದು ರೂಪಾಯಿನೂ ಬಿಟ್ಟಿಲ್ಲ ದುಡ್ಡು. ಹ್ಞೂ ಅಕೌಂಟಲ್ಲಿ ನಮ್ಮದು ಜೀರೋ ಆಗಿಬಿಟ್ಟೈತೆ. ನಾನು ಬಿಡಿಸ್ಕೊಂಬರೋಣ, ಏನು ಕಾಲ ಆಗುತ್ತೆ, ಒಂದು ಕೋಟಿ ಆದ್ರೂ ಬಿಡಿಸ್ಕೊಂಬಂದು ಮನೆಗೆ ಇಕ್ಕೆಮನ ಅಂತ ನೋಡಿದೆ. ಏನಿಲ್ಲ, ನಿಮ್ಮದೆಲ್ಲ ಜೀರೋ ಆಗೈತೆ ಅಂತ ಹೇಳಿ ಎಲ್ಲ ಹೇಳಿದ್ರು. ಆ ನೋಟಿಸ್ ಕೊಟ್ಟಾಗಲೇ ಹೇಳಿದ್ರು. ನಾನು ನೋಡೋಣ ಅಂತ ಎಲ್ಲ ಚೆಕ್ ಮಾಡಿಸಿದ್ಕೆ ಹಿಂಗೆ ಹೇಳಿದ್ರಮ್ಮ. ಏನು ಮಾಡೋಣ? ಹ್ಞೂ ಏನೂ ಇಲ್ಲ, ಇವಾಗ ನಾವು ದುಡ್ಕೊಂಡು ತಿನ್ಬೇಕು ಅಷ್ಟೇ. ಹೋಟ್ಲಾಗ ಏನಾಗುತ್ತೋ ಇವಾಗ ಅಷ್ಟೇ. ಹ್ಞೂ ಹೋಟ್ಲಾಗ ಏನು ಬರ್ತಾಯಿತೋ ದುಡ್ಡು ನಮ್ಗೆ ಅದೇ ದುಡ್ಡು ಇನ್ನು ನಮ್ಮ ಜೀವನಕ್ಕೆ. ಬೇರೆ ದುಡ್ಡು ಯಾವುದು ಇಲ್ಲ ನಮ್ಮ ಹತ್ರ ಇವಾಗ. ಹ್ಞೂ ದುಡ್ಡು ಹೊಲ ಏನೂ ಇಲ್ಲ ನಮ್ಗೆ ಇವಾಗ. ಹೋಟ್ಲು ನಮ್ಗೆ ಆದಾಯ ಬರೋ ಅಂಥ ಮೂಲ ಹೋಟ್ಲು ಒಂದು ಬಿಟ್ಟರೆ ನಮ್ಗೆ ಏನು ಜಮೀನು ಇಲ್ಲ, ಒಂದು ರೂಪಾಯಿ ದುಡ್ಡು ಇಲ್ಲ, ಏನಿಲ್ಲ. ಇನ್ಮೇಲೆ ಕುಡಿಕೆಮ್ಮ ಅಂತ ದುಡ್ಡೇನೆ. ಹ್ಞೂ ಇಷ್ಟು ದಿವಸ ಇತ್ತು ಅಂತ ಹೆಂಗೆ ಬೇಕೋ ಹಂಗೆ ಖರ್ಚು ಮಾಡಿದ್ವಿ. ಇನ್ಮೇಲೆ ಹಂಗೆಲ್ಲ ಖರ್ಚು ಮಾಡೋದಕ್ಕಾಗೋದಿಲ್ಲ ರೀತಾ. ಇನ್ಮೇಲೆ ಹಂಗೆಲ್ಲ ಖರ್ಚು ಮಾಡೋಕ್ಕಾಗಲ್ಲ. ಇನ್ಮೇಲೆ ತುಂಬಾ ಒಂಥರ ಏನೋ ಬುದ್ಧಿವಂತಿಕೆಯಿಂದನ ಉಳಿಸ್ಕೊಂಡು ಹೋದರೆ ಮಾತ್ರ. ಹ್ಞೂ ಇನ್ಮೇಲೆ ನಾವು ಹಂಗೆಲ್ಲ ಮಾಡೋಕ್ಕಾಗಲ್ಲ, ಖರ್ಚು ಮಾಡೋಕ್ಕಾಗಲ್ಲ.
ಇವ್ನು ನೋಡಿದ್ರೆ ಹೆಂಗೆ ಬೇಕೋ ಹಂಗೆ ಖರ್ಚು ಮಾಡ್ತಾನೆ. ಏನು ಮಾಡೋದಮ್ಮ ಇವಾಗ? ಹಾಂ, ಅಲ್ಲ, ಹಿಂಗಾಗ್ಬಿಟ್ರೆ ಹೆಂಗೆ ನಮ್ಮ ಕತೆ? ಹಾಂ, ನಾವು ಯಾವಾಗಲೂ ದುಡ್ಡು ನೋಡ್ತೀವಿ, ನಾವು ಹೆಂಗಿದೀವಿ ಅಂತ ಹೇಳಿ ನಾವೆಲ್ಲರ ಹತ್ರ ಹೆಂಗೆ ಕೊಚ್ಕೊಂತ ಇದ್ವಿ. ಇವಾಗ ಹಂಗೆಲ್ಲ ಮಾತಾಡೋಕ್ಕಾಗಲ್ಲ. ಅಯ್ಯೋ ದೇವ್ರೆ. ಹ್ಞೂ ಜನಗಳ ಕಣ್ಣು ಅರ್ಧ ಕಣಮ್ಮ. ಥು, ಈ ಜನಗಳ ಕಣ್ಣು ಸರಿ ಇಲ್ಲ. ಹ್ಞೂ ಅಯ್ಯೋ, ನಾವು ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲಿಲ್ಲ ಜನಗಳಿಗೆ. ಅರ್ಧ ಜನಗಳ ಕಣ್ಣು ನಮ್ಮ ಮೇಲೆ ಇತ್ತು.
ನಮ್ಮ ಕಂಟಿನೇ ಎಷ್ಟೋ ಅಷ್ಟು ಹುರ್ಕಮನು. ಹ್ಞೂ ನಮ್ಮ ಕಂಟಿ ಭಾರಿ ಇದ್ದಾನೆ. ಹ್ಞೂ ಅಷ್ಟಿಷ್ಟಿಲ್ಲ ಬಿಡು ಅವನು. ಏನೇನು ಹ್ಞೂ ಯಾರ್ದನ ಮನೆ ಹಾಳಾಗಿ ಹೋಗ್ಲಿ ಅಂತಾನೆ ಅವನು. ಒಳ್ಳೆಯವನಲ್ಲ, ಅವನದೇ ಅರ್ಧ ಕಣ್ಣಿತ್ತು. ನಮ್ಮ ಅಣ್ಣ ಚೆನ್ನಾಗಿ ಆಗ್ಬಿಟ್ನಲ್ಲ, ನಾನು ಇನ್ನೂ ಹಿಂಗೆ ಇದ್ದೀನಲ್ಲ ಅಂತ ಹೇಳಿ ಹೊಟ್ಟೆ ಉರ್ಕಮನು.
ಪಾಪ ಇವ್ರು ನಮ್ಮ ಕುಶ ಅವರು ಹೇಳೋರು, ಹ್ಞೂ ಖರ್ಚು ಮಾಡಬೇಡ ಕಣೋ, ಖರ್ಚು ಮಾಡಬೇಡ, ಹಿಂಗೆ ಇರುತ್ತೆ ಅಂತ ಯಾರು ಕಂಡವ್ರೆ? ಮುಂದೆ ಏನು ಬರುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಇರೋದನ್ನ ಉಳಿಸ್ಕೊಂಡು ಹೋದ್ರೆ ಮಾತ್ರ ಮುಂದೊಂದು ದಿನ ಕಷ್ಟಕ್ಕೆ ಆಗುತ್ತೆ ಅಂತ ಹೇಳೋರು. ಅದು ನೂರಕ್ಕೆ ನೂರು ಸತ್ಯ. ಯಾತೆ ಆಗಲಿ ಉಳಿಸ್ಕೊಂಡು ಹೋಗ್ಬೇಕು ಅಂಬೋದು ಇದಕ್ಕೆ ಮತ್ತೆ. ಹ್ಞೂ ನಾವು ಉಳಿಸ್ಕೊಂಡು ಹೋಗಿದ್ವಪ್ಪ, ಇದೆಲ್ಲನ ಇವ್ರು ಮಾಡಿರೋದು. ಥೂ, ಅಯ್ಯೋ, ಯಾರು ಕಣ್ ಬಿತ್ತೋ ಏನೋ. ಎಷ್ಟೊಂದು ಆಸ್ತಿ ಎಲ್ಲಮ್ಮ, ಎಷ್ಟೊಂದು ದುಡ್ಡು ಎಲ್ಲ ಹಾಳಾಗಿ ಹೋಯ್ತು. ಥೂ, ನೆನೆಸ್ಕೊಂಡ್ರೆ ಬಲು ಅಳು ಬಂದಂಗೆ ಆಗುತ್ತೆ ಕಣಮ್ಮ ನನಗೆ.
ಯಾಕೆ, ಏನಾಯಿತು? ಏನಿಲ್ಲ ಕಣಪ್ಪ, ದುಡ್ಡೆಲ್ಲನ ಕಟ್ ಮಾಡ್ಕೊಬಿಟ್ಟವ್ರೆ. ಅಕೌಂಟಲ್ಲಿ ಏನು ಇಟ್ಕೊಂಡಿದ್ವಿ ನಮ್ಮದೆಲ್ಲ ಝೀರೋ ಬ್ಯಾಲೆನ್ಸ್ ಮಾಡಿಬಿಟ್ಟವ್ರೆ. ಏನಿಲ್ಲ ನಮ್ದು ಇವಾಗ ದುಡ್ಡು ಕಾಸು ಹೊಲ ಏನೂ ಇಲ್ಲ. ಎಲ್ಲ ಹೊಲ ಎಲ್ಲನ ವಶಪಡಿಸ್ಕೊಬಿಟ್ಟವ್ರೆ. ಅದು ಅಕ್ರಮವಾಗಿ ಹಿಂಗೆಲ್ಲ ಸಂಪಾದನೆ ಮಾಡಿದ್ದು, ನಿಧಿ ಸಿಕ್ಕಿರೋ ದುಡ್ಡಲ್ಲೇ ನೀವೆಲ್ಲ ಇದನ್ನು ತಗೊಂಡಿರೋದು. ಆದಾಯ ಬರೋ ಅಂಥ ಮೂಲ ಯಾವುದಿಲ್ಲ. ಆದಾಯ ಬರೋ ಅಂಥ ಮೂಲ ನೀವು ಎಲ್ಲಿ ಬಂತು ಏನು ಅಂತೇಳಿ ಏನಾದರೂ ತೋರಿಸಿದ್ದೀರಾ? ನೀವು ಹೆಂಗೆ ಆದಾಯ ಮಾಡ್ಕೊಂಡಿದ್ರಿ ಅಂತ ಹೇಳಿ ಎಲ್ಲ ಕೇಳಿದ್ರು. ಅದಕ್ಕೆ ನನಗೆ ಇವಾಗ ಏನು ಮಾತಾಡೋಕ್ಕೆ ನಮಗೆ ಏನು ಗೊತ್ತಾಗಲಿಲ್ವಲ್ಲ. ಸೈನ್ ಹಾಕಿ ಬಂದಿದ್ವಿ, ನಾವೇನೇ ಅಂದ್ರೂ ಮಾಡಿಕೊಡ್ತೀವಿ ಅಂತೇಳಿ ನಮ್ಗೆ ಇವಾಗ ಬೇಲ್ ತೊಗೊಂಬಂದು ಬಿಡಿಸ್ಕೊಂಬಂದ್ಲ ಶಿವಾನಿ. ಬಿಡಿಸ್ಕೊಂಬಂದಾಗ ಅದಕ್ಕೆಲ್ಲ ಸೈನ್ ಹಾಕಿ ಬಂದಿದ್ವಲ್ಲ, ಅವ್ರು ಏನು ನೋಟಿಸ್ ಕೊಟ್ಟರು ನಾವು ಒಪ್ಕೋಬೇಕು. ಬಂದು ಹೋಟ್ಲ್ ಹತ್ರ ಬಂದು ಈ ರೀತಿ ನೋಟಿಸ್ ಕೊಟ್ಟು ಹೋದ್ರು. ಹ್ಞೂ.
ಅಕೌಂಟಲ್ಲಿ ಒಂದು ರೂಪಾಯಿ ದುಡ್ಡಿಲ್ಲ, ಏನೂ ಇಲ್ಲ, ಎಲ್ಲ ಕಳ್ಕೊಬಿಟ್ವಿ ನಾವು, ಎಲ್ಲ ಕಳ್ಕೊಂಡ್ವಿ. ಇನ್ನು ಬೀದಿ ಬಂದು ಬಿಡ್ತೀವಿ ಅನಿಸುತ್ತೆ ನಾವು. ಹ್ಞೂ, ಹೋಟ್ಲ್ ಇರೋದಕ್ಕೆ ಹೆಂಗೋ ಸ್ವಲ್ಪ ಪರವಾಗಿಲ್ಲ, ಇನ್ನು ಉಣ್ಣೋಕ್ಕೂ ತಿನ್ನೋಕ್ಕೂ ನಮಗೂ ಸರಿ ಹೋಗುತ್ತೆ. ಇನ್ನೇನು ನಾವು ಆಸ್ತಿ ಸಂಪಾದನೆ ಮಾಡೋಕ್ಕಾಗಲ್ಲ. ಇಷ್ಟು ದಿವಸ ಸಂಪಾದನೆ ಮಾಡಿದ್ದೆಲ್ಲ ನೀರ್ನಾಗ ಹೋಮ ಮಾಡ್ದಂಗೆ ಆಯಿತು, ಒಳ್ಳೆ ಲುಂಚೆಣ್ಣು ಕ್ಯೂಸ್ದಂಗೆ ಆಗ್ಬಿಡ್ತು. ಅಯ್ಯೋ, ಅದಕ್ಕೆ ಮತ್ತೆ ನಾನು ಬಡ್ಕೊಂಡೆ ನಿಮಗೆ. ಅಯ್ಯೋ, ಇದೊಳ್ಳೆ ಚೆನ್ನಾಗಾಯ್ತಲ್ಲ, ಥೋ, ಎಷ್ಟೊಂದು ದುಡ್ಡು ಈ ರೀತಿ ಆಯಿತು ಅಂದರೆ ಬೇಜಾರಾಗುತ್ತೆ. ನಾನು ಅದಕ್ಕೆ ಹೇಳಿದ್ದು ಪ್ರದಿಗೆ, ಹ್ಞೂ ಪ್ರದಿ ಹಿಂಗೆಲ್ಲ ಮಾಡಬೇಡ ಕಣೋ, ಇರೋದನ್ನ ಉಳಿಸ್ಕೊಂಡು ಹೋಗು, ಸುಮ್ಮನೆ ಯಾಕೆ ಕಳ್ಕೊಂತೀಯ ಅಂತೇಳಿ ನಾನು ಅದಕ್ಕೆ ಹೇಳಿದ್ದು.
ಏನು ಮಾಡ್ಬೇಕಯ್ಯ ನಮಗತ್ತ ಎಲ್ಲ ಕಳ್ಕೊಬಿಟ್ಟಿವಿ. ಹಿಂಗಾದರೆ ಹೆಂಗೆ ಅಂತ. ಥೂ, ಇಷ್ಟು ದಿವಸ ನಾವು ಹೆಂಗಿದ್ವಿ ಅಂತಾರೆ, ಏನೋ ನಮ್ಮ ನಾವೇ ದೊಡ್ಡಿದ್ದು, ನಾವೇ ನಿಮ್ಮದೇಗಿರೋದು ಅಮ್ಮಂಗಿದ್ವಿ. ಇವಾಗ ನೋಡು, ಅಯ್ಯಪ್ಪ ದೇವ್ರೆ, ಅಲ್ಲ ಯಾರು ಮಾಡ್ದಿಲ್ಲದೆ ನಾವು ಮಾಡಿದೀವಿ ಅಮ್ಮಂಗೆ ನೋಡಿ ಈ ರೀತಿ ಮಾಡಿದ್ದ. ಥೂ, ಎಂಥ ಜನಪ್ಪ, ಥೂ, ಹೊಟ್ಟೆ ಉರಿ ಜನ ಹೇಳು. ಯಾರಾದರೂ ಚೆನ್ನಾಗಿದ್ರೆ ಸಹಿಸ್ಕಮಲ್ಲ, ಹಾಳಾದ್ರೆ ಸಾಕು ನೋಡ್ತೀವಿ, ಚೆನ್ನಾಗಿದ್ರೆ ಸಹಿಸ್ಕಮಲ್ಲ ಅಂತಾರ ಅಂತ ಜನ. ಏನು ಮಾಡ್ಬೇಕಮ್ಮ ಇವಾಗ? ಅಯ್ಯೋ ದೇವ್ರೆ, ನಾವು ನೋಡಿದ್ರೆ ಹಿಂಗೆ ಬಂದ್ವಿ ಬಿಡು, ನಮ್ಮಪ್ಪ ನಮ್ಮಮ್ಮ ಇದ್ದಾರೆ, ನಮ್ಮನ್ನು ನೋಡ್ಕೊಂತಾರೆ ಅಂತ ಹೇಳಿ ನಾವು ಹಿಂಗೆ ಬಂದ್ವಿ ಬಿಟ್ಟು ಏನು ಮಾಡೋದಪ್ಪ ಇವಾಗ ಅನ್ನಿಸ್ತೈತಿ. ಹ್ಞೂ ಇವಾಗ ಖುಷಿಯಾಗೆ ಎಷ್ಟು ಅವ್ರ ಮನೆಯಾಗೆ ಎಷ್ಟು ದ್ವೇಷ ಮಾಡ್ತಾರೆ ಗೊತ್ತೇ ಅವನಿಗೆ.
ಕರೆದ್ರು ನಾನು ಹಂಗೆಲ್ಲ ಬರಲ್ಲ, ನನ್ನ ಹೆಂಡ್ತಿನ ಬಿಟ್ಟು ಅಂತ ಹೇಳಿ ನಾನು ಹೇಳಿದ್ದೀನಿ. ಹ್ಞೂ, ನನ್ನ ಹೆಂಡ್ತಿ ಇದ್ದಾಳೆ, ನನ್ನ ಹೆಂಡ್ತಿ ನನ್ನ ಬಿಟ್ಟು ಬರಲ್ಲ, ನೀವೇನಾದರೂ ಮಾಡ್ಕೇಳ್ರಿ ಅಂತ. ಈಗ ಸುಮ್ಮನೆ ದೂರ ಇರೋದೇ ಒಳ್ಳೇದು. ಹ್ಞೂ, ಅವರು ನಾವೆಲ್ಲ ದೂರ ಇರೋದೇ ಒಳ್ಳೇದು. ಅವರೇ ಬೇಕಾ ಅವ್ರಿಗೆ ಮಾಡ್ಕೊಡ್ಲೇಳ, ಅವರೇ ಎಲ್ಲ ಚೆನ್ನಾಗಿರ್ಲೇಳು ಅಷ್ಟೇ. ನಾವು ಹಿಂಗೆ ಇರೋಣ ಬಿಡು, ಹ್ಞೂ, ನಮಗೇನೇನು ಆಸೆ ಇಲ್ಲ, ಅದು ಏನಾಗುತ್ತಾ ಆಗಲಿ ನೋಡೋಣ. ಇನ್ನೇನು ಮಾಡೋಕ್ಕಾಗುತ್ತೆ ಬಿಡ್ರಿ ಅತ್ತೆ, ಟೆನ್ಷನ್ ತಗೊಬಿಡ್ರಿ ಮಾವ, ಟೆನ್ಷನ್ ತಗೊಬಿಡ್ರಿ ಬಿಡು. ನಾವು ಚೆನ್ನಾಗಿದ್ದರೆ ದುಡ್ಡು ದುಡಿಯೋದು ಎಷ್ಟೊತ್ತು. ಹ್ಞೂ, ನಮ್ಮನ್ನೇನು ದುಡ್ಡು ದುಡಿಯೋಲ್ಲ, ನಾವು ದುಡ್ಡು ದುಡಿಯೋದು. ಹ್ಞೂ, ನಾವು ಚೆನ್ನಾಗಿದ್ರೆ ದುಡಿಯೋದೇನು, ಸಂಪಾದನೆ ಮಾಡೋದೇನು, ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಧೈರ್ಯವಾಗಿ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ತಲೆ ಕೆಡಿಸ್ಕೊಬಾರ್ದು. ಹ್ಞೂ, ಆಗೋದಾಗಲಿ ಹೋಗೋದೋಗ್ಲಿ, ಅದೇನಾಗುತ್ತೆ ಆಗಲಿ, ಯಾಕೆ ಟೆನ್ಷನ್ ತಗೊಂಡು ಇವಾಗ ನೂರಾರು ಕಾಯಿಲೆ ಟೆನ್ಷನ್ ತಗೊಂಡು ಅದೇನೋ ಒಂದು ಕಾಯಿಲೆಗೆ ಇಕ್ಕೊಂಡ್ರೆ ಏನು ಮಾಡ್ತೀರಾ? ಸುಮ್ಮನಿರಿ, ಹ್ಞೂ, ಆರಾಮಾಗಿರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗೋದಾಗೈತೆ ಹೋಗೋದು ಹೋಗೈತೆ, ಇನ್ನು ಟೆನ್ಷನ್ ತಂದಂಗೆ ಆರಾಮಾಗಿರ್ಬೇಕಷ್ಟೇ.
ಏನು ಮಾಡೋಣಪ್ಪ, ನಮ್ಮಂಗಾಗೈತೆ ಹೋಗತ್ತೋಗಿ ನನಗಂತೂ. ಹ್ಞೂ ಒಂಥರ ಬೇಜಾರಾದಂಗಾಗೈತೆ. ಅಯ್ಯೋ ದೇವ್ರೆ, ಇವಾಗ ಏನು ಮಾಡೋಣಪ್ಪ ಅನ್ನಿಸ್ತೈತೆ, ಅಷ್ಟು ಬೇಜಾರಾಗೈತೆ. ಹ್ಞೂ ಅಯ್ಯೋ, ನಾವು ಹೆಂಗೆಲ್ಲ ಸಂಪಾದನೆ ಮಾಡ್ಕೊಂಡು ಎಷ್ಟೊಂದೆಲ್ಲ ಮಾಡ್ಕೊಂಡಿದ್ದೀವಿ. ಇವಾಗ ಬರೀ ನಮ್ದು ಹೋಟ್ಲು ಒಂದರೆ ಒಂದು ಎಕರೆನೂ ಆಸ್ತಿ ಕೊಡ್ದಂಗೆ, ಒಂದು ಐದು ಎಕರೆನಾದರೂ ಕೊಟ್ಟಿದ್ರೆ ಕೇಳ್ಕೋಬೇಕಾಗಿತ್ತು ನೀನು.
ಬಂದು ಮಾತಾಡಿ ನೀವು ಅಂತಾರೆ, ಬಂದು ಮಾತಾಡಿದ್ರೆ ನಿಮ್ಗೆ ಅದು ಸಿಗಲ್ಲ, ಹೋಟ್ಲು ಮನೇನು ಅದು ಸಿಗೋದೇ ಇಲ್ಲ, ಎಲ್ಲ ನಾವು ಸೀಸ್ ಮಾಡ್ತಿದ್ವಿ ಅಂತ ಹೇಳ್ತಾರೆ. ಹ್ಞೂ, ಅಲ್ಲ ಹಿಂಗೆ ಹೇಳಿದ್ರೆ ಹೆಂಗೆ ಹೆಂಗೆ ಹರಾಜು ಮಾಡ್ತೀವಿ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾರೆ. ಎಷ್ಟು ಅವ್ರಿಗೆ ಉತ್ತರ ಕೊಡೋಕ್ಕಾಗಲ್ಲ, ಆಫೀಸರ್ಗಳ ಹತ್ರ ಉತ್ತರ ಕೊಡೋಕ್ಕಾಗಲ್ಲ ರೀತ. ಅವ್ರು ನಾವೊಂದು ಮಾತಾಡಿದ್ರೆ ಅವರೇ ಒಂದು ಮಾತಾಡ್ತಾರೆ. ಇವಾಗ ನಮಗೆ ಏನೂ ಇಲ್ಲ, ಹೋಟ್ಲು ಅಂದ್ಬಿಟ್ರೆ ಎಲ್ಲ ಕಳ್ಕೊಬಿಟ್ವಿ. ಹ್ಞೂ, ಇವಾಗೆಲ್ಲ ಕಳ್ಕೊಂಡು ನಾವು ಬೀದಿಗೆ ಬಂದ್ವಪ್ಪ ಅನ್ನಿಸ್ತೈತೆ. ಹ್ಞೂ, ಏನು ಮಾಡೋದಪ್ಪ ಅನ್ನಿಸ್ತೈತೆ. ಹೋಗತ್ಲಾಗೆ ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.